ನೋಡಿ ಜನ ಆಕ್ರೋಶ ಪ್ರಾರಂಭ ಆಗಿದೆ ಕಾಂಗ್ರೆಸ್ನವ್ರು ಗ್ಯಾಸು ಪೆಟ್ರೋಲ್ ಎರಿಸಿದ ಬಟ್ ಜನ ನಿರ್ಣಯ ಮಾಡ್ತಾರೆ ಯಾವುದು ಸತ್ಯ ಇದೆ ಯಾವುದು ಇಲ್ಲ ಅನ್ನೋ ಅಂಥದ್ದು ಅದರಲ್ಲಿ ಭಾಳ ಮ ಪ್ರಮುಖವಾಗಿ ಉತ್ತರ ಕರ್ನಾಟಕದ ಅಭಿವೃದ್ಧಿ ಏನು ಭ್ರಷ್ಟಾಚಾರ ನಡೆದಿದ್ದು ಅದ್ರ ಬಗ್ಗೆ ಚರ್ಚೆ ಆಗಬೇಕು ವಿನಃ ಯಾವುದೇ ಒಂದು ಕುಟುಂಬದ ವೈಭವೀಕರಣ ಸಲುವಾಗಿ ಆಕ್ರೋಶ ವ್ಯಕ್ತಪಡಿಸಬಾರ್ದು ಈಗ ಬಿಜೆಪಿ ಸರ್ಕಾರದ ನಲವತ್ತು ಪರ್ಸೆಂಟ್ ಸರ್ಕಾರ ಅಂತ ಆರೋಪಿತ್ತು ಎಸ್ ಐ ಟಿ ತನಿಖೆ ಕೊಟ್ಟಿದ್ದಾರೆ ಕಾಂಗ್ರೆಸ್ ಸರ್ಕಾರ ಕೊಟ್ರಿ ಏನಾಯ್ತು ಅದು ಅದರಲ್ಲಿ ಏನಿದೆ ಬೊಮ್ಮಾಯಿ ಅವರು ಮೊದಲೇ ಹೇಳ್ಯಾರಲ್ರಿ ನಿಕಟಪೂರ್ವ ಮುಖ್ಯಮಂತ್ರಿ ಬೊಮ್ಮಾಯಿ ಅವರು ನೀವು ಏನೇನು ತನಿಖೆ ಮಾಡ್ತೀರಿ ಮಾಡಿರ್ತಾಳೆ ಎಸ್ ಐ ಟಿ ಕೊಡ್ರಿ ಸಿ ಬಿ ಐ ಕೊಡಿರಿ ಈ ಸಿ ಬಿ ಐ ಮ್ಯಾಗ ಉಲ್ಲ ಅಂದ್ರೆ ಎಫ್ ಬಿ ಬಿ ಐ ಕೊಡಿರಿ ಎನ್ ಐ ಎ ಕೊಡ್ರಿ ಏನು ಸಾಕಷ್ಟು ಏನು ತನಿಖಾ ಸಂಸ್ಥೆ ಅದಾವೆ ಕೊಡ್ರಿ ತನಿಖೆ ಆಗಲಿ ಯಾರು ತ ಯಾರು ಭ್ರಷ್ಟಾಚಾರ ಮಾಡ್ಯಾರ ಕಾನೂನದಾಗ ಯಾರು ರೊಕ್ಕ ತಿಂದಾರ ಕಾಂಟ್ರಾಕ್ಟ್ರುಗಳೇ ಯಾರ ಕಡೆ ದೊಡ್ಡ ದೊಡ್ಡ ದುಡ್ಡು ತಿಂದಾರ ಈಗೂ ಹೇಳಕತ್ತಾರ ಕಾಂಟ್ರಾಕ್ಟ್ರು ಕಾಂಗ್ರೆಸ್ನ ಮಂತ್ರಿಗಳು ನಮ್ಮ ಭಾಳ ತೊಂದರೆ ಕೊಡ್ತಾ ಇದ್ದಾರೆ ನಾವು ಆತ್ಮಹತ್ಯೆ ಮಾಡ್ಕೊ ಪರಿಸ್ಥಿತಿ ಇದೆ ಇವತ್ತು ಏನು ನಮ್ಮ ಸಹ ಪಿ ಜೆ ಪಿಯವರು ಮಾತಾಡ್ತಾ ಇಲ್ಲ ಮಧ್ಯ ಎಕ್ಸೈಸ್ನಲ್ಲಿ ಭಾಳ ಭ್ರಷ್ಟಾಚಾರ ಆಗಿದೆ ಅದ್ರ ಬಗ್ಗೆ ಯಾರೂ ಮಾತಾಡ್ತಾ ಇಲ್ಲ ಅಂದರೆ ಎಲ್ಲೆಲ್ಲಿ ತಮಗೆ ಹೊಂದಾಣಿಕೆ ಅದೋ ಅವತ್ತನ್ನು ಬಿಡ್ತಾರೆ ಹೊಂದಾಣಿಕೆ ನಾನು ಸುಮ್ಮನೆ ಕಾಟಾಚಾರಕ್ಕೆ ಮಾಡುವಂಥದ್ದಲ್ಲ ನೇರವಾಗಿ ಅಟ್ಯಾಕ್ ಮಾಡ್ಬೇಕು ನೇರವಾಗಿ ಸರ್ಕಾರವನ್ನು ತರಾಟೆಗೆ ತಗೋಬೇಕು ಬಿಟ್ಟು ತಮ್ಮ ಬೇಕಾದವ್ರಿಗೆ ಕರೀದು ತಮ್ಮ ಬೇಕಾದವ್ರಿಗೆ ಬಿಡುದು ಅದಲ್ಲ